ಯಾಕಂದ್ರೆ RCB support ಮಾಡೋದಕ್ಕಿಂತ ಬದಲು CSK Dhoni ಇದ್ದಾನೆ, ಅವನ್ನಾದ್ರೂ ಸಪೋರ್ಟ್ ಮಾಡೋಣ. ಏನೋ ಒಂದು ಚೆನ್ನಾಗಿ ವಿಕೆಟ್ ಕೀಪಿಂಗ್ ಆದರೂ ಮಾಡ್ತಾನೆ. ಇವ್ರು ಅದು ಮಾಡಲ್ಲ. ಇವ್ರ ಹತ್ರ ಒಂದು ಸ್ಕಿಲ್ ಸೆಟ್ ಇಲ್ಲ. ಅದಕ್ಕೋಸ್ಕರನೇ ನಾವು ಧೋನಿನ ಸಪೋರ್ಟ್ ಮಾಡೋದು.
Hello. Very nice, very nice. I could not go inside, but very nice. Amazing. Virat Kohli Zindabad.
Thank you. Bhai, match ಬಗ್ಗೆ ಏನು ಹೇಳ್ತೀರಾ?
ಎಲ್ಲಿ ಬೈ, 6,000 ಸುಮ್ಮನೆ ವೇಸ್ಟ್ ನಮ್ದು, ಸುಮ್ಮನೆ.
ಹೌದಾ?
ಹೋಗೆ 6,000.
ಸಲ ಕಪ್ ವರ್ಷ ಮಾತ್ರ ಮ್ಯಾಚ್ ನಾನು ಎಲ್ಲೋ ನೋಡ್ಲಿಲ್ಲ. ಮುಂದಿನ ಸಲ ಕಪ್ ನಮ್ದೇ. ಹೋಟೆಲ್ RCB ಮಾತ್ರ ಬಿಡಲ್ಲ, ಮುಂದಿನ ಸಲ ಕಪ್ ನಮ್ದೇ.
ಮ್ಯಾಚ್ ಏನು ಹೇಳ್ತೀರಾ? ಮ್ಯಾಚ್ ಬಗ್ಗೆ?
RCB, always RCB.
RCB.
ನೆನ್ನೆ ಧೋನಿ 3 ಸಿಕ್ಸ್ ಹೊಡೆದ್ರು. ಯಾಕಂದ್ರೆ ಅವರು ಇತ್ತೀಚೆಗೆ ಜಡೇಜಾ ಬದಲು ಅವ್ರು ಬರ್ತಾ ಇದ್ದಾರೆ ಆಡೋಕ್ಕೆ, ಅದಕ್ಕೋಸ್ಕರನೇ ಅವರು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಡಿದ್ರು.
ನೆಕ್ಸ್ಟ್ ಇಯರ್ ಕನ್ಫರ್ಮ್ ಹೊಡಿತೀವಿ ಅನ್ಸುತ್ತೆ?
ಕನ್ಫರ್ಮ್ ಎಲ್ಲ ಇಲ್ಲ, ಅಟ್ಲೀಸ್ಟ್ ಒಂದು 3 ಇಯರ್ಸ್ ಬೇಕು. ಸಡನ್ ಆಗಿ ಹಂಗೆ ಹೇಳೋಕ್ಕಾಗಲ್ಲ. ಸ್ವಲ್ಪ ಟೀಮ್ ಕರೆಕ್ಟಾಗಿ ಫಾರ್ಮ್ ಮಾಡಬೇಕು. ಇಷ್ಟು ಬೇಗ ನನ್ನ ಪ್ರಕಾರ ಮ್ಯಾನೇಜ್ಮೆಂಟ್ they will not ಮಾಡಲ್ಲ team. Will take at least 2 to 3 years ನನ್ನ ಪ್ರಕಾರ.
ಮ್ಯಾಚ್ ನೀವು ನೋಡ್ಲಿಲ್ವಾ? ಸಖತ್ತಾಗಿತ್ತು. ನೆಕ್ಸ್ಟ್ ಟರ್ಮು ಪಕ್ಕ ನಮ್ಮದೇ ಕಪ್ಪು. ಈ ಸಾರಿ 100% ಚಿಪ್ಪು ಅಷ್ಟೇ.
ಸೂಪರ್ ರಿಕಾರ್ಡು, RCBದು ರಿಕಾರ್ಡು.
ರೆಕಾರ್ಡ್.
ತುಂಬ ಬೇಜಾರಾಯಿತು.
ಮ್ಯಾಚ್ ಹೇಗೆ?
ಸೋತೋಗೋ ಮ್ಯಾಚ್ ಯಾರು ನೋಡ್ತಾರೆ?
ಇವತ್ತು ಮ್ಯಾಕ್ಸ್ವೆಲ್ ಆಡಿಸ್ಬೇಕಿತ್ತು ಅನ್ಸುತ್ತಾ ಅಥವಾ?
ಅವ್ನು ಆಡ್ಸಿಲ್ದಿರೋದೇ ಒಳ್ಳೇದು, ಮ್ಯಾಕ್ಸ್ವೆಲ್ಲು ಮತ್ತು ಸಿರಾಜು. ಯಾಕಂದ್ರೆ ಅವ್ರು ಹೊಡ್ಸ್ಕೊತಾ ಇದ್ರು ತುಂಬ, ಅದಕ್ಕೆ ಅವ್ರಿಗೆ ಆಡ್ಸಿಲ್ದಿರೋದೇ ಒಳ್ಳೇದು.
RCB ಏನು ಹೇಳ್ಬೇಡ, ಕೇಳಬೇಡ.
ಬಕ್ವಾಸ್ ಬಕ್ವಾಸ್.
ಧೋನಿ ಲಾಸ್ಟ್ ಸೀಸನ್ನು ಅದು ಮುಗಿದ್ಮೇಲೆ ಇನ್ನು ನೆಕ್ಸ್ಟ್ ಸೀಸನ್ IPL start ಆಗೋಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಆಗ ನಾವು ಡಿಸೈಡ್ ಮಾಡ್ತೀರಿ ಆ ಟೀಮ್ನ ನೆಕ್ಸ್ಟ್ ಸಪೋರ್ಟ್ ಮಾಡ್ಬೇಕನ್ನೋದು. Okay, thank you.
ಚೆನ್ನಾಗಿದೆ.
ಏನು ಹೇಳೋಣ?
ಏನು ಹೇಳ್ತೀರಾ?
ಮುಂದಿನ ಸಲ ಕಪ್ ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ದೇವರೇ ನಮಗೆ
ಒಳ್ಳೇದು ಮಾಡ್ತಾ ಇಲ್ವಲ್ಲ, ಏನು ಮಾಡೋದು ಇವಾಗ?
ಅಟ್ಲೀಸ್ಟ್ ಮುಂದಿನ ವರ್ಷ ಈ ಲಾಯಲ್ ಫ್ಯಾನ್ ಬೇಸ್ಗೆ ನಮ್ಮ RCB ಕಡೆಯಿಂದ ಅಟ್ಲೀಸ್ಟ್ ಒಂದು ಗೆಲುವು, ಒನ್ ವಿನ್ ಸಾಕು, ಜಾಸ್ತಿ ಬೇಡ. ಅಟ್ಲೀಸ್ಟ್ ನಾನೇನು ಹೇಳ್ತಾ ಇದ್ದೀನಿ, ಬ್ಯಾಟಿಂಗ್ ಓಕೆ, ಬಟ್ ಬೌಲಿಂಗ್ ಸ್ವಲ್ಪ ನಾವು ನೋಡಲೇಬೇಕು.
287 ಎಲ್ಲ ಹೆವಿ ಆಯಿತು.
ಹೌದು, ಅದು ಲಾಸ್ಟ್ ಟೈಮ್ MI ಮೇಲೆ ರೆಕಾರ್ಡ್ ಮಾಡಿದ್ರು, ಬಟ್ ನಮ್ಮ ಹೋಮ್ ಗ್ರೌಂಡಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ನಮಗಂತೂ ತುಂಬ ಮನ್ಸು ಬೇಜಾರಾಗ್ತಾ ಇದೆ, ಹೋಗ್ತಾ ಇದ್ದೀವಿ. Thank you sir.
ಯಾವ್ದು?
ಆದರೂ RCB support ಮಾಡ್ತೀವಿ.
Bro, how was the match?
Very disappointing.
Very disappointed.
Wonderful, sir.
You guys are very happy.
Yeah, it's not about
SRH fans.
Yeah, but the point is we came to actually see Virat Kohli.
ಇಲ್ಲ. ನಾನು ಹೇಳ್ತೀನಿ, ಇವ್ರು ಬಂದ್ಬಿಟ್ಟು ಇವಳನ್ನ ನೋಡಕ್ ಬಂದಿದ್ದು, ಕಾವ್ಯ ಬಂದಿದ್ದು, ಕಾವ್ಯ ಕಾವ್ಯ ಹೋಯ್ತು. ಆದ್ರೂ ನಾವು ಯಾವತ್ತಿದ್ರು RCB.
Always RCB, RCB
ನಾವು RCB ಗೆಲ್ಲೋದು.
RCB.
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 Jai RCB. Match today.
It was not that good.
Management ಸರಿ ಇಲ್ಲ ಗುರು.
ಈ ಸತಿ ಬೇಡ ಏನು.
CSK transfer. CSK transfer out. ಈ ಮ್ಯಾನೇಜ್ಮೆಂಟ್ ಇರೋ ತನಕ RCB ಗೆಲ್ಲಲ್ಲ ಗುರು.
ಏನ್ ಹೇಳೋದು ಬ್ರೋ ಮ್ಯಾಚ್
ಏನಿಲ್ಲ.
ಯಾಕೆ ಬ್ರೋ?
ಆಯ್ತು ಬಿಡಿ.
RCB ಚೆನ್ನಾಗಿ ಆಡಿದ್ರಾ? ಆಡಿದ್ರಾ? ಸೂಪರ್.
ಸ್ಟಾರ್ಟಿಂಗ್ ಚೆನ್ನಾಗಿ ಆಡಿದ್ರು ಗೋಲ್, ಆಮೇಲೆ ಆಡಿಲ್ಲ.
ಹೇಗನ್ಸ್ತು ಮ್ಯಾಚ್ ಇವತ್ತು?
Very disappointing. So ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಸೊ
ಎವ್ರಿ ಟೈಮ್ ಬಂದಾಗೆಲ್ಲ ಡಿಸಪಾಯಿಂಟ್ ಆಗ್ತಾನೆ ಇರ್ತೀವಿ.
ಬಟ್ ಫ್ಯಾನ್ಸ್ ಆಗಿ ಬಂದೇ ಬರ್ತೀವಿ, ಏನು ಮಾಡೋಕ್ಕಾಗಲ್ಲ. So
We are there with RCB forever. ಯಾವಾಗಲೂ ಅವ್ರ ಜೊತೆ ಇರ್ತೀವಿ. ಸೋಲು ಗೆಲುವು RCB ನಮ್ಮದೇ. ಇದು ಕರ್ನಾಟಕ ಟೀಮು. ಕರ್ನಾಟಕ ಪ್ಲೇಸ್ ಇಲ್ಲ, ಆದ್ರೆ RCBಗೆ ಸಪೋರ್ಟ್ ಮಾಡೋದು ನಾವು, because ನಾವು ಕರ್ನಾಟಕದವರು, ನಾವಿರೋದು ಬೆಂಗಳೂರು. ಅದರಿಂದ ನಾವು RCB ಎಷ್ಟೇ ಸಲ ಸೋಲಿ ನಾವು ಬರ್ತೀವಿ, ಅವ್ರಿಗೋಸ್ಕರ ಸಪೋರ್ಟ್ ಮಾಡ್ತೀವಿ. RCB ಅಂದರೆ ನಮ್ಗೆ ಭಾಳ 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 ಇಷ್ಟ. ಏನು ಮಾಡೋದು, ಈ ವರ್ಷ ಯಾಕೋ ನಮ್ಗೆ ಅದೃಷ್ಟ ಇಲ್ಲ. ನೋಡ್ ಮುಂದಿನ ಸಲ ಏನು ಇಲ್ಲ, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಒಂದು ವರ್ಷ ಯಾವಾಗ ಒಂದು ವರ್ಷ ಬರುತ್ತೆ ನಮ್ಗೆ ಕಪ್ಪು, ಅದಕ್ಕೆ ನಾವು ತಾಳ್ಮೆಯಿಂದ ವೇಟ್ ಮಾಡಬೇಕಷ್ಟೆ.
ಇವತ್ತಂದ್ರೆ ಡಿಸಪಾಯಿಂಟ್ ಆಯ್ತು.
ಸೊ ನಮ್ಗೆ ಏನು ಆಗ್ಬೇಕಂತ ಗೊತ್ತಾಗ್ತಿಲ್ಲ. ಎವ್ರಿ ಇಯರ್ ಡಿಸಪಾಯಿಂಟೇ. ಸೊ ನಮ್ಗೆ ನಾರ್ಮಲ್ ಇದು, ಅಭ್ಯಾಸ, ಸೋಲೋದು ನಾರ್ಮಲ್.
ಸ್ಕೋರ್ ಮಾತ್ರ ಭಾಳ ಮೋಸ ನಮಗೆ. ಇಷ್ಟು ಸ್ಕೋರ್ ಈ ರೀತಿ
ಪ್ರೀವಿಯಸ್ ಇಯರ್ಸ್ ಅಲ್ಲಿ ಅಟ್ಲೀಸ್ಟ್ ಫೈಟ್ ಮಾಡ್ತಿದ್ರು, ಇಯರ್ ಫೈಟು ಇಲ್ಲ.
ಹೌದೌದು.
ಸೊ ಅದರಿಂದಾನೆ.
Thank you.